ಮಾದರ ಚೆನ್ನಯ್ಯ ಶ್ರೀ ರಾಜಕೀಯ ಪ್ರವೇಶಕ್ಕೆ ಕೆಲ ಮಾದಿಗ ಮುಖಂಡರ ವಿರೋಧ. ಹೌದು, ಮಾದರ ಚೆನ್ನಯ್ಯ ಶ್ರೀ ವಿರುದ್ಧ ಮಾದಿಗ ಸಮುದಾಯದ ಕೆಲ ಮುಖಂಡರು ವಿರೋಧ ವ್ಯಕ್ತಪಡಿಸ್ತಾ ಇದ್ದು, ಮಾದಿಗ ಸಾಂಸ್ಕೃತಿಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಮಹೇಶ್ವರಪ್ಪ, ದಲಿತ ಮುಖಂಡ ಹನುಮಂತಪ್ಪ ದುರ್ಗ, ಕುಮಾರ್ ಮಲ್ಲಿಕಾರ್ಜುನ, ಎಂಕೆ ಆಂಜನಪ್ಪ ಸೇರಿ ಅನೇಕ ಮುಖಂಡರು ಇಂದು ನಡೆದ ಸಭೆಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ. ಮಾದಾರ ಜನಾಂಗದ ಸಾಂಸ್ಕೃತಿಕ ನೆಲೆಗಳು ಎಂಬ ವಿಚಾರ ಕುರಿತು ಸಂವಾದ ಕಾರ್ಯಕ್ರಮವನ್ನು ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂವಾದದಲ್ಲಿ ಮಾದರ ಚೆನ್ನಯ್ಯ ಶ್ರೀ ರಾಜಕೀಯ ನಡೆಗೆ ವಿರೋಧ ವ್ಯಕ್ತಪಡಿಸಿದರು. ಸಂವಾದ ಕಾರ್ಯಕ್ರಮ ನಡೆಸಿದ್ದ ವಿವಿಧ ದಲಿತಪರ ಸಂಘಟನೆಗಳು ಸಂವಾದ ಕಾರ್ಯಕ್ರಮಕ್ಕೆ ಮಾದರ ಚೆನ್ನಯ್ಯ ಮಠದ ಭಕ್ತರ ವಿರೋಧ ಮಾಡಿದ್ರು. ಸಂವಾದ ನಡೆಯುತ್ತಿದ್ದ ಸ್ಥಳಕ್ಕೆ ನುಗ್ಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಎರಡು ಗುಂಪುಗಳ ಮುಖಂಡರ ಮಧ್ಯೆ ಪರಸ್ಪರ ವಾಗ್ವಾದ ನಡೆಯಿತು. ಎರಡು ಗುಂಪುಗಳನ್ನು ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡಬೇಕಾಯಿತು. ಸುರೇಶ್ ಬೆಳಗೆರೆ, NKS TV4, Chitradurga.
ಈಗ ನಾವು ಹಿರಿಯರಿಗೆ ನಾವು ಹಿರಿಯರು ಮಹೇಶ್ವರನವ್ರಿಗೆ ನಾವು ನೋಡ್ರಿ ಕೇಳ್ರಿ ಒಂದ್ ನಿಮಿಷ. ಇವತ್ತಿನ ಏನ್ ನಿಗದಿಪಡಿಸ್ತಾರೆ ಎಲ್ಲಾ ಸಮುದಾಯದ ಎಲ್ಲರೂ ಕೂಡ, ನಮ್ಮ ಮಾದಿಗ ಸಮುದಾಯ ಎಲ್ಲರೂ ಕೂಡ ಒಂದೇ ಕಡೆ ಚರ್ಚೆ ಕೂಡ.